A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾಯಬಾಗ ವಕೀಲರಿಂದ ಬ್ರಹತ ಪ್ರತಿಭಟನೆ ಸವಸುದ್ದಿ ನ್ಯಾಯವಾದಿಗಳಾದ ಸಂತೋಷ ಪಾಟೀಲ ಕೊಲೆ ಮಾಡಿದ ಆರೋಪಿಗಳನ್ನು ಬಂಧಿಸಬೇಕು ಹಾಗೂ ಸದರಿ ಕೇಸನ್ನು ಉನ್ನತ ತನಿಖೆಗಾಗಿ ಎಸ್ಐಟಿಗೆ ವರ್ಗಾವಣೆ ಮಾಡಬೇಕು ಹಾಗೂ ಸುಪಾರಿ ಕಿಲ್ಲರ್ ಹಂತಕರನ್ನು ಶೀಘ್ರವಾಗಿ ಬಂಧಿಸಬೇಕು ಹಾಗೂ ತಕ್ಕ ಶಿಕ್ಷೆ ವಿಧಿಸಬೇಕು ಎಂದು ರಾಯಬಾಗ ವಕೀಲರ ಸಂಘಟನೆಯ ನ್ಯಾಯವಾದಿಗಳಿಂದ ತಾಲ್ಲೂಕಿನ ದಂಡಾಧಿಕಾರಿ ಹಾಗೂ DYSP ಅವರಿಗೆ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ನ್ಯಾಯವಾದಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ವರದಿ ನಿರಂಜನ ಶಿರೂರ.
ಒಬ್ಬ ಇನ್ನೊಬ್ಬನಿಗೆ ಹೆದರಬಾರದು, ಒಬ್ಬ ಇನ್ನೊಬ್ಬನ ಹೆದರಿಸಬಾರದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ನ್ಯಾಯವಾದಿ ಸಹೋದರ ಇವತ್ತು ಹತ್ಯೆಗೈದು 45 ದಿನಗಳಾದರೂ ಕೂಡ ಯಾವುದೇ ಒಂದು ಯೋಗ್ಯವಾದ ಕ್ರಮವನ್ನು ಕೈಗೊಳ್ಳದೆ ಇರುವುದರಿಂದ ಇವತ್ತು ನಾವು ರಾಯಬಾಗ್ ಪೊಲೀಸ್ ಠಾಣೆಯ ವಿರುದ್ಧ ಪ್ರತಿಭಟನೆಯನ್ನು ಕೈಗೊಂಡಿದ್ದೇವೆ. ಬಂಧುಗಳೇ, ಒಬ್ಬ ಅಧಿಕಾರಿ ತನ್ನ ಕಾನೂನಿನ ಚೌಕಟ್ಟಿನಲ್ಲಿ ಕಾರ್ಯ ನಿರ್ವಹಿಸಬೇಕು ವಿನಃ ಅದನ್ನು ಬಿಟ್ಟು ಬೇರೆ ಯಾವುದಾದ್ರೂ ದಾರಿಯಲ್ಲಿ ಸಾಗ್ತಾ ಇದ್ದರೆ ಈ ಸಂವಿಧಾನದ ಅಡಿಯಲ್ಲಿ ನಮಗಿರುವಂತಹ ಹಕ್ಕನ್ನು ನಾವು ಚಲಾಯಿಸಿಬಿಟ್ಟು ಈ ವಕೀಲರನ್ನು ಯಾರು ತಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ವೇದಿಕೆ ಮುಖಾಂತರ ಹೇಳ್ತೇನೆ ಬಂಧುಗಳೇ. ಇನ್ನೊಂದು, ಈ ಪ್ರಸ್ತುತ ಪ್ರಕರಣದಲ್ಲಿ ವಕೀಲರ ಸುಪಾರಿ ಕೊಟ್ಟು ಕೊಲೆ ಮಾಡಿದ್ದನ್ನ ಮೇಲ್ನೋಟದಲ್ಲಿ ಕಂಡು ಬರ್ತಾ ಇದೆ. ಸರ್ವೋಚ್ಚ ಉಚ್ಚ ನ್ಯಾಯಾಲಯ ಕರ್ನಾಟಕ ಧಾರವಾಡ ಬೆಂಚಿನವರು ಸ್ಟೇ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸ್ಟೇ ಯಾತ್ರಿಗೋಸ್ಕರ ಇದೆ, ಅವರಿಗೆ ಇಂಟರ್ಗೇಷನ್ ಮಾಡಬೇಕು, ಅವರಿಗೆ ಫಿಸಿಕಲ್ ಹರಾಸ್ಮೆಂಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಸ್ಟೇ ಕೊಟ್ಟಿದ್ದಾರೆ. ಆದ್ರೆ ಅವ್ರನ್ನ ಬಂಧನ ಮಾಡ್ಲಿಕ್ಕೆ, ದಸ್ತಗಿರಿ ಮಾಡ್ಲಿಕ್ಕೆ ಯಾವ್ದಾದ್ರು ಇತ್ಯರ್ಥ ಕಾನೂನನ್ನು ಅಳವಡಿಸಿಬಿಟ್ಟು ಉಚ್ಚ ನ್ಯಾಯಾಲಯ ಯಾವ್ದಾದ್ರು ಆದೇಶ ಮಾಡಿದ್ರೆ ನಮ್ಮದು ಪ್ರತಿಭಟನೆ ಇವತ್ತನ್ನ ನಾವು ಮುಗಿಸ್ಬಿಡ್ತೀವಿ ಇಲ್ಲೇನೆ. ಹಾಗಾಗಿ
ತನಿಖೆ ಬಗ್ಗೆ ಆಗಲಿ, ನಿಮ್ಮ ಬೇಡಿಕೆ ಈಡೇರೋದ್ರ ಬಗ್ಗೆ ಆಗಲಿ ನಮ್ಮ ಮಾತಾಡೋಕ್ಕಾಗೋದಿಲ್ಲ. ಮನವಿ ಸ್ವೀಕಾರ ಮಾಡ್ತೀನಿ. ಮನವಿಯಲ್ಲಿರೋ ಅಂಶಗಳನ್ನು ಹಿರಿಯ ಅಧಿಕಾರಿಗಳಿಗೆ ಗಮನಕ್ಕೆ ತೊಗೊಂಬರ್ತೀನಿ. ಏನೇನು ಲ್ಯಾಪ್ಸಸ್ ಏನಾರು ಕಂಡು ಬಂದು ಅಂದ್ರೆ ಇಮಿಡಿಯೇಟ್ಲಿ ಸಾಹೇಬರಿಗೆ ಗಮನಕ್ಕೆ ತಂದು ಅಧಿಕಾರಿ ಬದಲಾವಣೆಗೆ ನಾನು ಅವ್ರ ಗಮನಕ್ಕೆ ತೊಗೊಂಬರ್ತೀನಿ. ಒಂದು ಎರಡನೇದು ತನಿಖೆ ಬಗ್ಗೆ ಅಥವಾ
ಈ ಮೀಡಿಯಾದವ್ರಿಗೆ ನಮ್ಮ ರಿಮಾಂಡ್ ಐತಿ ಕೊಟ್ಟಾರಿಲ್ರಿ ವಕೀಲರು ಕೊಟ್ಟಿಲ್ಲ?
ಇನ್ವೆಸ್ಟಿಗೇಷನ್ ಅಂತ ನಾನು ಭಾವಿಸ್ತೀನಿ. ಆದರೂ ಕೂಡ ಇಲಾಖೆ ಜೊತೆಗೆ ನೀವು
ರಿಮಾಂಡ್ ಐತಿ ಕೊಟ್ಟಿಲ್ರಿ? ಅದ ಹೆಸರು ಒಬ್ರು ಹಾಕಿಲ್ಲ ಪೇಪರ್ದಾಗ, ಅದಕ್ಕೇನ.
ಹೇಳ್ರಿ. ಕಳೆದ ಒಂದು ತಿಂಗಳಿಂದ ನಾವು ಎಲ್ಲ ಪ್ರಯತ್ನ ಪಟ್ಟಾದ್ಮ್ಯಾಗ ಒಂದೇನೋ ಕ್ಲೂದಿಂದ ಪತ್ತೆ ಆಗಿದೆ ಅನ್ನೋದು ನಿಮ್ಮ ಗಮನಕ್ಕೂ ಬಂದಿದೆ. ಮೊದಲೆಲ್ಲ ಮಿಸ್ಸಿಂಗ್ ಕೇಸ್ ಇತ್ತು. ಇನ್ನೊಂದು ಸ್ವಲ್ಪ ದಿವಸ ನೀವು ನಮಗೆ ಸಹಕಾರ ಕೊಡ್ರಿ ಅಂತ ನಿಮಗೆಲ್ಲ ಕೇಳ್ತಾ ನಿಮ್ಮ ಮನವಿಯನ್ನು ಈಗ ಸ್ವೀಕರಿಸ್ಕೊಂಡು ಸಾಹೇಬ್ರ ಗಮನಕ್ಕೆ ನಾನು ತೊಗೊಂಬರ್ತೀನಿ ಅಂತ ಡೆಫಿನೆಟ್ಲಿ ಹೇಳ್ತೀನಿ. ಇದರಿಂದಾಗಿ ನೀವು ಪ್ರತಿಭಟನೆ ಮಾಡಿ ನಮ್ಮ ಮನ ಮುಟ್ಟುವಂಗೆ ನೀವು ಮನವಿಯನ್ನು ಸಲ್ಲಿಸೋದಕ್ಕೆ ನಿಮಗೆಲ್ಲ ಧನ್ಯವಾದ.
ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸುಪಾರಿ ಕೊಟ್ಟವರನ್ನ ಅರೆಸ್ಟ್ ಮಾಡಬೇಕಂತ ನಮ್ಮ ಬೇಡಿಕೆ, ನಮ್ಮ ಸಂಘದ ಬೇಡಿಕೆ ಇದೆ. ಆ ವಿಷಯ ಕುರಿತು ನಾವು ಈಗಾಗಲೇ ಸ್ಟೇಷನ್ ಅವರಿಗೆ ಹೇಳಿದೀವಿ, ನೀವು ಅರೆಸ್ಟ್ ಮಾಡಿ, ನಾವು ಅರೆಸ್ಟ್ ಮಾಡುವವರಿಗೆ ಧರಣಿಯನ್ನು ಮುಂದುವರಿಸ್ತೀವಿ ಅಂತ ಹೇಳಿದೀವಿ. ತಿಳ್ಕೊಳ್ತಾ, ಜಿಲ್ಲೆಯಾದಂಥ ರಾಜ್ಯದಂತ ತಾವು ಮೀಡಿಯಾ ಮುಖಾಂತರ ಎಲ್ಲ ಕಡೆ ಸಂಪರ್ಕಿಸ್ತಾ.
वल्लभभाई पटेल की मानवतावादी बाबासाहेब आंबेडकर. We want, we want.
ಧನ್ಯವಾದಗಳು ಸರ್. ಪ್ರತಿಭಟನೆ ಕುರಿತು ಹಿರಿಯ ನ್ಯಾಯವಾದಿಗಳು.